ತಳಕಲ್ ಹೋಬಳಿಯ ಗ್ರಾಮ 600 ಮೀಟರ್ ಓಟ ಅನಿಮೇಶ್ ಹೈದರಿ ತೃತೀಯ, 400 ಮೀಟರ್ ರಿಲೇ ಓಟ ಮನೋಜ್ ಬಳಗೇರಿ ಇವರ ತಂಡ. ಕಬಡ್ಡಿ ಪ್ರಥಮ, ಖೋಖೋ ಪ್ರಥಮ, ವಾಲಿಬಾಲ್ ಪ್ರಥಮ, ಬಾಲಕಿಯರ.
Chanakya Express news bureau, Kukanur.
ಹಿರಿಯ ಪ್ರಾಥಮಿಕ ಶಾಲೆ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶಾಲೆ ಬೆಣಕಲ್ ಶಾಲೆ. ಎಲ್ಲ ತಂಡದ ನಾಯಕರು ತಮ್ಮ ಧ್ವಜವನ್ನು ತೆಗೆದುಕೊಂಡು ಧ್ವಜದ ಮುಂದುಗಡೆ ತರಬೇಕು. ಎಲ್ಲ ಧ್ವಜ ತಂಡದ ನಾಯಕರು ತಮ್ಮ
ಕೊಲ್ಲಾಪುರ ಶಾಲೆಯ ಕ್ರೀಡಾಪಟುಗಳು ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅತ್ಯುತ್ತಮವಾಗಿರ್ತಕ್ಕಂಥ ಕ್ರೀಡಾಪಟುಗಳು ಧ್ವಜಕ್ಕೆ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಬಾಲಿಕೆಯರ ಪ್ರೌಢಶಾಲೆ ತಳಕಲ್, ಈ ಒಂದು ಬಾಲಿಕೆಯರು ಕೂಡ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಂತ ಕ್ರೀಡಾಪಟುಗಳಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ತಳಕಲ್ ಪ್ರೌಢಶಾಲೆಯ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಧ್ವಜವನ್ನು ಬಲಗಡೆ ಬಾರಿಸಬೇಕು.
ಕಿನ್ನಾಳ್ ವಲಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡೆಯ ಉನ್ನತಿಗಾಗಿ ಹಾಗೂ ಕ್ರೀಡೆಯ ಹಿರಿಮೆಗಾಗಿ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡೆಗೆ ಚ್ಯುತಿ ಬಾರದಂತೆ ಈ ವಲಯದ ಗೌರವವನ್ನು ಹಾಗೂ ಈ ಗ್ರಾಮದ ಗೌರವವನ್ನು ಎತ್ತಿ ಹಿಡಿಯುತ್ತೇವೆಂದು ಈ ಧ್ವಜದ ಅಡಿಯಲ್ಲಿ ಕ್ರೀಡಾ ಜ್ಯೋತಿಯ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ಪೀಛೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಣಕಲ್ ಕ್ರೀಡಾಪಟುಗಳು ಧ್ವಜಕ್ಕೆ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಕೊನೆಯ ತಂಡ ಧ್ವಜಕ್ಕೆ ನಮನ ಸಲ್ಲಿಸ್ತಕ್ಕಂಥ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶಾಲೆ ಬೆಣಕಲ್ ಶಾಲೆ.
ಎರಡು ಲೈನ್ ಮಾಡ್ಬೇಕಾ? ಎರಡು ಲೈನ್, ಎರಡ ಲೈನ್ ಆಗ್ಬೇಕು.
ಸಲ್ಮಾನ್ ಖಾನ್, ಸಲ್ಮಾನ್ ಖಾನ್ ಜಲಾಮೃತವನ್ನು ಧಾರೆ ಎರೆದಿರ್ತಕ್ಕಂಥ ಸಲ್ಮಾನ್ ಖಾನ್ ಅವರಿಗೆ ದಯವಿಟ್ಟು ಯುವ ಮಿತ್ರರು ಸಲ್ಮಾನ್ ಖಾನ್ ಅವರಿಗೆ.
ಜೊತೆಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಆ ಒಂದು ಉದ್ಘಾಟನಾ ಜ್ಯೋತಿಯನ್ನ ಸ್ವೀಕರಿಸುವಂತ ಉದ್ಘಾಟನಾ ಕಾರ್ಯಕ್ರಮಕ್ಕೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.